Avatara Purusha Chandrashekhara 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 ಪಾಹಿಮಾಂ, ಚಂದ್ರಶೇಖರ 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 ರಕ್ಷಮಾಂ. ಭಕ್ತ ಜನಮನ ಎರಡು. ಹೆಚ್ ರಾಮು, ರವೀಂದ್ರನಗರ, ಶಿವಮೊಗ್ಗ. ನಾನು ಸಾವಿರದ ಒಂಬೈನೂರ ಮೂವತ್ತೈದನೇ ಇಸವಿಯಲ್ಲಿ ಶಿವಮೊಗ್ಗದಿಂದ ಮೂರು ಮೈಲಿ ದೂರವಿರುವ ಹರಕೆರೆ ಎಂಬ ಒಂದು ಹಳ್ಳಿಯಲ್ಲಿ ಇದ್ದೆ. ಆಗ ಚಂದ್ರಶೇಖರ ಭಾರತೀ ಸ್ವಾಮಿಗಳು ವಿಜಯಯಾತ್ರೆಯ ಸಲುವಾಗಿ ಹರಕೆರೆಗೆ ಬಂದಿದ್ದರು. ಸಣ್ಣ ಹಳ್ಳಿಯಾದರೂ ಇರುವ ಕೆಲವೇ ಮಂದಿ ಜನರು ಗುರುಗಳ ದರ್ಶನಕ್ಕೆ ಹೋಗಿದ್ದೆವು. ಆಗಿನ ಕಾಲದಲ್ಲಿ ಕಾರು ಇರಲಿಲ್ಲ, ಎತ್ತಿನ ಗಾಡಿಯಲ್ಲಿ ಬರುವಂತಿರಲಿಲ್ಲ, ಮೇನೆಯಲ್ಲಿ ಬಂದರು. ಅಲ್ಲಿ ಒಂದು ರಾಮೇಶ್ವರ ದೇವಸ್ಥಾನ ಇದೆ. ಅಲ್ಲಿಗೆ ಗುರುಗಳು ದಯಮಾಡಿಸಿದ್ದರು. ನನಗೆ ಆಗಿನ್ನೂ ಸಣ್ಣ ವಯಸ್ಸು, ಆದರೆ ನೆನಪಿನ ಶಕ್ತಿ ಚೆನ್ನಾಗಿ ಇತ್ತು. ನಾವುಗಳೆಲ್ಲ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದೆವು. ಗುರುಗಳು ಎಲ್ಲರಿಗೂ ಆಶೀರ್ವಾದವನ್ನು ಮಾಡಿ ಆಧ್ಯಾತ್ಮಿಕವಾದ ವಿಷಯಗಳನ್ನು ಮಾತ್ರ ಮಾತನಾಡಿದರು. ಹಿತೋಪದೇಶವನ್ನೂ ಸಹ ನೀಡಿದರು. ನಂತರ ಗುರುಗಳು ನಿಮಗೆ ಏನು ಬೇಕು ಎಂದು ಕೇಳಲು ನಮ್ಮ ಊರಿನ ಜನರೆಲ್ಲ ತಮ್ಮ ಕಷ್ಟಗಳನ್ನು ಹೇಳಿಕೊಂಡರು. ಮಕ್ಕಳಿಗೆ ಉಪನಯನ ಮಾಡಲು ಸಹ ದುಡ್ಡಿಲ್ಲವೆಂದು ನುಡಿದರು. ಅದಕ್ಕೆ ಗುರುಗಳು, ಹಾಗಾದರೆ ನೀವೆಲ್ಲ ಶೃಂಗೇರಿಗೆ ಬನ್ನಿ, ಅಲ್ಲಿ ಉಪನಯನವನ್ನು ಮಾಡಿ ಹನ್ನೆರಡು ವರ್ಷ ವಿದ್ಯಾಭ್ಯಾಸವನ್ನು ಕಲಿಸುತ್ತೀವಿ, ಮುಂದೆ ನಿಮ್ಮ ಜೀವನವನ್ನು ನೀವು ರೂಪಿಸಿಕೊಳ್ಳಬಹುದು ಎಂದರು. ಬಂದವರಿಗೆಲ್ಲ ಎರಡು ರೂಪಾಯಿ ಹಣವನ್ನೂ ಸಹ ನೀಡಿದರು. ಆಗಿನ ಎರಡು ರೂಪಾಯಿ ಈಗಿನ ಮುನ್ನೂರು ರೂಪಾಯಿಗೆ ಸಮಾನ. ಅದಾದ ನಂತರ ಗುರುಗಳು ಅಲ್ಲಿಂದ ನಾಲ್ಕು ಮೈಲಿ ದೂರದಲ್ಲಿರುವ ಹೊಸಹಳ್ಳಿಗೆ ತೆರಳಿದರು. ಅಲ್ಲಿ ಒಂದು ದಿವಸ ವಾಸ್ತವ್ಯ ಹೂಡಿ ಪೂಜೆಯನ್ನು ಮಾಡಿದರು. ಮಾರನೆಯ ದಿವಸ ಗಾಜನೂರಿನ ಮೂಲಕ ಶೃಂಗೇರಿಗೆ ಪ್ರಯಾಣ ಮಾಡಿದರು. ಅಲ್ಲೇ ಮೊದಲ ಸಲ ನಾನು ಗುರುಗಳ ದರ್ಶನವನ್ನು ಮಾಡಿದ್ದು. ನಂತರ ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ನಾವು ಶೃಂಗೇರಿಗೆ ಹೋಗಲೇಬೇಕೆಂದು ನಿರ್ಧರಿಸಿ ಹತ್ತು ಜನರ ಗುಂಪು ಮಾಡಿಕೊಂಡು ನಮ್ಮ ಬಳಿ ಹಣವಿಲ್ಲದ ಕಾರಣ ಶೃಂಗೇರಿಗೆ ನಡೆದುಕೊಂಡೇ ಹೋದೆವು. ಆಗ ನಮಗೆ ದಸರೆಯ ರಜೆ ಇತ್ತು. ಸುಮಾರು ಹದಿನೈದು ದಿವಸ ಶೃಂಗೇರಿಯಲ್ಲಿ ಇದ್ದೆವು. ಆದರೆ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಅಂತರ್ಮುಖರಾಗಿದ್ದ ಕಾರಣ ಹದಿನೈದು ದಿವಸವೂ ಅವರ ದರ್ಶನ ಸಿಗಲಿಲ್ಲ. ಕಿರಿಯ ಗುರುಗಳಾದ ವಿದ್ಯಾತೀರ್ಥ ಸ್ವಾಮಿಗಳವರು ದಸರೆಯ ಉತ್ಸವ ದರ್ಬಾರನ್ನು ನಡೆಸಿದರು. ಅದನ್ನು ನೋಡಿಕೊಂಡು ಪುನಃ ನಮ್ಮ ಊರಿಗೆ ತೆರಳಿದೆವು. ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸವಿಯಲ್ಲಿ ಮಹಾಲಯ ಅಮಾವಾಸ್ಯೆಯ ದಿವಸ ಶಿವಮೊಗ್ಗದಲ್ಲಿ ಡಂಗೂರ ಸಾರಿಕೊಂಡು ಹೋಗಿದ್ದರು. ಜಗದ್ಗುರುಗಳಾದ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ತುಂಗಾ ನದಿಯಲ್ಲಿ ತಮ್ಮ ದೇಹತ್ಯಾಗ ಮಾಡಿದರು ಎಂಬುದಾಗಿ. ನಾವೆಲ್ಲ ಬಸ್ಸು ಮಾಡಿಕೊಂಡು ಐವತ್ತು ಜನರ ತಂಡ ಶೃಂಗೇರಿಗೆ ಹೋದೆವು. ನಾವು ಶೃಂಗೇರಿ ತಲುಪುವ ಮೊದಲೇ ಗುರುಗಳ ಅಂತ್ಯಕ್ರಿಯೆಗಳೆಲ್ಲ ಮುಗಿದು ಹೋಗಿದ್ದವು. ಎಡೆಬಿಡದೆ ಸುರಿಯುತ್ತಿದ್ದ ಮಳೆಯಿಂದ ನರಸಿಂಹವನದ ಒಳಗೆ ಹೋಗುವುದೇ ಕಷ್ಟವಾಯಿತು. ಈಗಿನ ಹಾಗೆ ಆಗ ಸೇತುವೆ ಇರಲಿಲ್ಲ. ಬಲು ಪ್ರಯಾಸದಿಂದ ನರಸಿಂಹವನವನ್ನು ತಲುಪಿದೆವು. ಗುರುಗಳ ಸಮಾಧಿಯ ಪ್ರದಕ್ಷಿಣೆ ಹಾಕಿ ಅಲ್ಲೇ ಕೆಲ ಹೊತ್ತು ಇದ್ದೆವು. ವಿಪರೀತ ಮಳೆ ಇದ್ದದ್ದರಿಂದ ಸಮಾಧಿಯ ಜಾಗವು ಬಹಳ ಕೆಸರಾಗಿತ್ತು. ಇಂದಿಗೂ ಶಿವಮೊಗ್ಗದ ಭೀಮೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದ ಮಹಾಲಯ ಅಮಾವಾಸ್ಯೆಯಂದು ಗುರುಗಳ ಆರಾಧನೆ ನಡೆಯುತ್ತದೆ. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.